ತಂದೆ ಪರಿಸರದಿಂದ ನಗರಕ್ಕೆ ಬರ್ತಾರೆ, ಮಗ ನಗರದಿಂದ ಮತ್ತೆ ಪರಿಸರಕ್ಕೆ ಹೋಗ್ತಾರೆ. ಈ ಆವರ್ತನ ಕ್ರಿಯೆ ಒಳಗಡೆ ಆ ತೇಜಸ್ವಿ ಒಂದು ಮಾತನ್ನ ಹೇಳ್ತಾರೆ, ಈ ಪ್ರಕೃತಿ ಇರುವಂತಹದ್ದು ಮನುಷ್ಯರಿಗಾಗಿ ಅಲ್ಲ, ಈ ಮನುಷ್ಯರು ಪ್ರಕೃತಿಯ ಒಂದು ಭಾಗ ಅಂತ ಹೇಳಿದಂತ ಮಾತಿದೆಯಲ್ಲ, ಅವರ ನಡುವೆ ಇದ್ದಂತ ಒಂದು ಆವರ್ತನ ಕ್ರಿಯೆ ಅಲ್ಲಿ ಸೃಷ್ಟಿಯಾಯ್ತು. ಎಲ್ಲರಿಗೂ ನಮಸ್ತೆ. ದಿಗ್ಗಜರು ಮಾತಾಡೋದ ಮೇಲೆ ನಾನೇನ್ ಮಾತಾಡೋದು ಅನ್ನುವ ಭಯ ಕಾಡ್ತಾ ಇದೆ. ಅಷ್ಟು ಚೆನ್ನಾಗಿ ಹಂಪನರವರು ತಮ್ಮ ಅನುಭವಗಳ ಮೂಲಕ ಇಡೀ ಇಲ್ಲಿಯ ಈ ಇವತ್ತಿನ ಘಟನೆಯವರೆಗಿನ ಸಂದರ್ಭವನ್ನ ವಿವರಿಸಿದ್ದಾರೆ. ಈ ವೇದಿಕೆ ಬಹಳ ಅಪ್ಯಾಯಮಾನವಾದಂಥದ್ದು. ಆ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯವೇ ಇವತ್ತು ಇಲ್ಲಿದೆ. ನಮ್ಮ ಕುಲಪತಿಗಳು ಎಷ್ಟು ಧಾರಾಳದಿಂದ ನಮ್ಮನ್ನ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ತುಂಬಾ ಖುಷಿ ಪಡ್ತಾ ಇದ್ದೇನೆ. ನಾವು ಯಾವುದೇ ಯಾವುದೇ ಕಾರ್ಯಕ್ರಮ ಮಾಡ್ಲಿಕ್ಕೆ ಕೇಳಿದಾಗ್ಲೂ ಕೂಡ ಕನ್ನಡದ ಕಾರ್ಯಕ್ರಮಕ್ಕೆ ಇಲ್ಲ ಅಂತ ಅಂದದ್ದು ಅವರ ಬಾಯಿಯಲ್ಲೇ ಇಲ್ಲ. ಯಾವುದೇ ಕಾರ್ಯಕ್ರಮ ಕೇಳಿದ್ರು ಕೂಡ ಕನ್ನಡದವರು ಬನ್ನಿ ಅಂತ ಹೇಳಿ ಕರೆದು ಕನ್ನಡದ ಕಾರ್ಯಕ್ರಮ ಅಂತ ಅಂದ್ರೆ ಅವರು ಮೊದಲ ಆದ್ಯತೆಯಾಗಿ ಪರಿಗಣಿಸ್ತಾರೆ. ಮತ್ತು ಇವತ್ತು ಅವರು ಬಿಡುವಿಲ್ಲದಂತ ಸಮಯ, ನಾಳೆ ಮತ್ತೆ ಅವರು ದೆಹಲಿಗೆ ಹೋಗ್ಬೇಕು, ಮತ್ತೆ ಪ್ರಯಾಣ ಮಾಡ್ಬೇಕು ಅಂತ ಸಂದರ್ಭದಲ್ಲಿಯೂ ಕೂಡ ಇದು ಕನ್ನಡದ ಕಾರ್ಯಕ್ರಮ ಮತ್ತು ಕುವೆಂಪು ಕಾರ್ಯಕ್ರಮ ಅನ್ನುವ ಸಂದರ್ಭಕ್ಕೆ ಅವರು ಮೈಸೂರಿಂದ ಪ್ರಯಾಣ ಮಾಡಿ ಇಲ್ಲಿ ಬಂದದ್ದೇ ಅವರು ಕನ್ನಡದ ಬಗ್ಗೆ ಮತ್ತು ಕುವೆಂಪು ಬಗ್ಗೆ ಇಟ್ಕೊಂಡಿರುವಂತಹ ಅವರ ಪ್ರೀತಿಯನ್ನ ತೋರಿಸ್ತಾ ಇದೆ. ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ತುಂಬು ಹೃದಯದ ಒಂದು ನಮಸ್ಕಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು <laughs> ಹೌದು, ತುಂಬಾ ಪ್ರತಿ ಅದ್ರಲ್ಲಿ ಧ್ವನಿ ತುಂಬಾ ವಿಶಾಲವಾಗಿದೆ ಸರ್. ಲೋಕನಾಥ ಅನ್ನುವಂಥದ್ದು ಅವರು ಲೋಕವನ್ನೇ ಸಲುಹವರು ಕನ್ನಡವನ್ನ ಬಿಡ್ತಾರಾ ಅಂತ ಹೇಳಿ. ಆ ಹಂಪನ ಸರ್ ಅವ್ರನ್ನ ನಾನು ಅಪ್ಪಾಜಿ ಅಂತಾನೆ ಕರೀಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಇಷ್ಟು ವಯಸ್ಸಿನ ನಂತರವೂ ಕೂಡ ನನಗೆ ಬಹಳ ಆಶ್ಚರ್ಯ ಆಗ್ತಿದ್ದು ಅವರ ನೆನಪಿನ ಶಕ್ತಿ ಎಷ್ಟು ವ್ಯಾಪಕವಾಗಿದೆ. ಅವರು ವಿದ್ಯಾರ್ಥಿ ದೆಸೆಯಲ್ಲಿ ಕುವೆಂಪು ವಿದ್ಯಾರ್ಥಿಯಾಗಿ ಅವರ ಶಿಷ್ಯ ಅವರು ತರಗತಿಯಲ್ಲಿ ಹೇಳಿದಂತ ಅಂಶಗಳನ್ನ ಅವ್ರು ಇವತ್ತು ನೆನ್ಪು ಮಾಡ್ಕೊಂಡು ಹೇಳ್ತಾರೆ ಅಂತಂದ್ರೆ ನಮಗೆ ಅವರೊಂದು ದೊಡ್ಡ ಆದರ್ಶ. ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಅದರಲ್ಲೂ ನಮ್ಮ ಮೈಸೂರಿನ ದಸರಾದ ಉದ್ಘಾಟನೆ ಮಾಡಿದ್ರು ಮತ್ತು ನಮ್ಮ ಕವಿಗೋಷ್ಠಿಯಲ್ಲಿ ಉದ್ಘಾಟಕರಾಗಿ ಬಂದ್ರು. ಇವೆಲ್ಲವೂ ಕೂಡ ನಮ್ಗೆ ಅವರು ನಮ್ಮ ಜೊತೆಯಲ್ಲಿ ಮತ್ತೆ ಮತ್ತೆ ಇರ್ತಾರೆ ಅನ್ನುವಂತಹದ್ದು ಅವರಿಗೆ ನಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ಳುವಂತಹದ್ದು. ಒಂದು ನೂರು ವರ್ಷಗಳಿಗಿಂತನೂ ಅಧಿಕವಾದ ಆಯಸ್ಸನ್ನ ಈ ಶಕ್ತಿ ಕೊಡ್ಲಿ ಅವ್ರಿಗೆ ಅಂತ ನಾನು ಈ ಕಾರ್ಯಕ್ರಮದಲ್ಲಿ ನನ್ನ ಮನವಿಯನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇವತ್ತು ಚಂದ್ರಶೇಖರ್ ಅವರ ಅನುಪಸ್ಥಿತಿಯಲ್ಲಿ ಅಂತಂದ್ರೆ ಆ ಅಮ್ಮ ಇವತ್ತು ನಮ್ಮ ಜೊತೆಲಿ ಕೂತಿದ್ದಾರೆ ಅಂತಂದ್ರೆ ನಮ್ಗೆ ಇಲ್ಲಿ ಬಂದಾಗ್ಲೇನೆ ನನ್ನ ಮಗ ಇವತ್ತು ಅವ್ನ್ ಕೇಳಿದ ಪ್ರಶ್ನೆ, ಅಮ್ಮ ಏನು ಲಾಭ ಇಲ್ಲದೆ ಈ ತರದ ಕಾರ್ಯಕ್ರಮವನ್ನ ಈ ಜಾಗವನ್ನ ಕೊಟ್ಟಿದಾರ ಅಂತ ಹೇಳಿ. ಇದು ಎಂತಹ ಪ್ರಶ್ನೆ ನನ್ಗೆ ಅನಿಸ್ತು ಅಂತಂದ್ರೆ, ಇವತ್ತು ಏನೂ ಲಾಭಗಳಿಲ್ದೆ ಯಾರು ಏನು ಕೆಲಸ ಮಾಡಲ್ಲ, ಆರ್ಥಿಕ ಲಾಭಗಳಿಲ್ಲದೆ ಮಾತನಾಡೋದಕ್ಕೆ ಇವತ್ತು ಸಿದ್ಧವಿಲ್ಲದ ಸಂದರ್ಭದಲ್ಲಿ ಇವತ್ತು ನಾವು ಡಾಕ್ಟರ್ ಹತ್ರ ಒಂದ್ ಮೆಡಿಸಿನ್ ಕೇಳಿದ್ರೆ, ಅವರು ಲಾಯರ್ ಹತ್ರ ಒಂದು ಸಜೆಷನ್ ಕೇಳಿದ್ರೆ ದುಡ್ಡಿಲ್ದೆ ಯಾರೂ ಕೆಲಸ ಮಾಡ್ದಿರಂತ ಸ್ಥಿತಿಯಲ್ಲಿ ಇಷ್ಟು ದೊಡ್ಡ ಜಾಗವನ್ನ ಬೆಂಗಳೂರಂತ ನಗರದಲ್ಲಿ ಹೀಗೆ ಒಂದು ಸಾಂಸ್ಕೃತಿಕವಾದ ಸಂಸ್ಥೆಯಾಗಿ ಬೆಳೆಸ್ತಾ ಇರೋದಕ್ಕೆ ನಾವು ಎಷ್ಟು ಕೃತಜ್ಞತೆಯನ್ನ ಹೇಳಿದ್ರು ಸಾಕಾಗ್ತಾ ಇಲ್ಲ. ನಾನು ಅಮ್ಮನಿಗೆ ಮತ್ತು ಅವರ ಸುಪುತ್ರ ನರೇಂದ್ರ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಿಮ್ಮೆಲ್ಲರ ಪರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ವೇದಿಕೆಯಲ್ಲಿ ಮೂರ್ತಿಯವರಿದ್ದಾರೆ ಮತ್ತು ಸುಷ್ಮಿತಾ ಮತ್ತು ಈಶಾನ್ಯ ಅವರು, ಅವರನ್ನ ನೋಡಿದ್ರೆ ನಮ್ಗೆ ಒಂದ್ ರೀತಿಯಲ್ಲಿ ಕುವೆಂಪುನ ಮತ್ತೆ ನೋಡ್ದ ಹಾಗೆ, ತೇಜಸ್ವಿಯನ್ನ ಮತ್ತೆ ನೋಡ್ದ ಹಾಗೆ, ಇದು ಕೊಂಡಿಗಳಾಗಿ ಅದನ್ನ ಬಹಳ ಅರ್ಥಪೂರ್ಣವಾಗಿ ಹೊಸ ಬೇರು ಹಳೆ ಬೇರು ಹೊಸ ಚಿಗುರು ಅಂತ ಹೇಳಿ ಹಂಪನ ಸರ್ ತುಂಬಾ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಅಂತಂದ್ರೆ ಈ ಕಾರ್ಯಕ್ರಮ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಬೇರು ಚಿಗುರುಗಳನ್ನ ಬೆಸೆಯುವ ಕಾರ್ಯಕ್ರಮ. ನನ್ಗೆ ಬೇರಾಗಿ ಕುವೆಂಪು ಕಾಣಿಸ್ತಾ ಇದ್ದಾರೆ, ಚಿಗುರಾಗಿ ನೀವೆಲ್ರೂ ಕೂಡ ಕಾಣಿಸ್ತಾ ಇದ್ದೀರಾ. ಇದು ಯಾಕೆ ಬಹಳ ಮುಖ್ಯ ಈ ಪ್ರತಿಮೆ ಬೇರು ಚಿಗುರು ಅನ್ನುವಂಥದ್ದು ಅಂತಂದ್ರೆ, ಕುವೆಂಪುರವರು ತಮ್ಮ ಬಾಲ್ಯವನ್ನ ಮಲೆನಾಡಿನಂತ ಪರಿಸರದಲ್ಲಿ ಕಳೆದು ಅವ ಆಗ ತಾನೇ ಆಧುನಿಕ ಆಗ್ತಾ ಇದ್ದಂತಹ ಯಂತ್ರ ನಾಗರಿಕತೆಗೆ ತೆರ್ಕೊಳ್ತಾ ಇದ್ದಂತಹ ಒಂದು ಸಂದಿಗ್ಧ ಸಂಧಿ ಪರಿಸ್ಥಿತಿಯಲ್ಲಿ ಅವರು ಮೈಸೂರಿನಂತಹ ನಗರಕ್ಕೆ ಬರ್ತಾರೆ. ಆ ನಗರದಲ್ಲಿ ಇದ್ಕೊಂಡು ಅವರು ತಮ್ಮ ಪರಿಸರದ ಧ್ಯಾನವನ್ನ ಮಾಡ್ತಾರೆ. ಆ ಧ್ಯಾನದ ಭಾಗವಾಗಿ ಬಂದದ್ದು ಇಡೀ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆ. ಇಡೀ ಕನ್ನಡ ಕುವೆಂಪು ಬರೆದಂತ ಸಾಹಿತ್ಯದ ಒಳಗೆ ಪರಿಸರದ ಕಥನವೇ ಜಾಸ್ತಿ ಇದೆ. ಆ ಪರಿಸರದ ಕಥನದಲ್ಲಿ ಒಂದು ಆವರ್ತನ ಕ್ರಿಯೆ ಇದೆ, ಒಂದು ಕಥನ ಇದೆ. ತಂದೆ ಪರಿಸರದಿಂದ ನಗರಕ್ಕೆ ಬರ್ತಾರೆ, ಮಗ ನಗರದಿಂದ ಮತ್ತೆ ಪರಿಸರಕ್ಕೆ ಹೋಗ್ತಾರೆ. ಈ ಆವರ್ತನ ಕ್ರಿಯೆ ಒಳಗಡೆ ಆ ತೇಜಸ್ವಿ ಒಂದು ಮಾತನ್ನ ಹೇಳ್ತಾರೆ, ಈ ಪ್ರಕೃತಿ ಇರುವಂತಹದ್ದು ಮನುಷ್ಯರಿಗಾಗಿ ಅಲ್ಲ, ಈ ಮನುಷ್ಯರು ಪ್ರಕೃತಿಯ ಒಂದು ಭಾಗ ಅಂತ ಹೇಳಿದಂತ ಮಾತಿದೆಯಲ್ಲ, ಅವರ ನಡುವೆ ಇದ್ದಂತ ಒಂದು ಆವರ್ತನ ಕ್ರಿಯೆ ಅಲ್ಲಿ ಸೃಷ್ಟಿ ಆಯ್ತು. ನಾನು ಇಷ್ಟನ್ನ ಮಾತ್ರ ಅನ್ಕೊಂಡಿದ್ದೆ, ಈ ಆವರ್ತನ ಕ್ರಿಯೆಯ ಮುಂದುವರಿಕೆಯ ಭಾಗವಾಗಿ ನನ್ಗೆ ನರೇಂದ್ರ ಸರ್ ಕಾಣ್ತಾ ಇದ್ದಾರೆ. ಈ ಪ್ರಕೃತಿಯನ್ನ ಮತ್ತೆ ಇಲ್ಲಿ ಈ ಕಥನದ ಒಳಗೆ ತಂದಂತಹದ್ದು ಇದೆಯಲ್ಲ, ಇದು ಮತ್ತೆ ಈ ಆವರ್ತನ ಕ್ರಿಯೆನ ಅಂತಂದ್ರೆ ಒಂದು ಸಾಹಿತ್ಯ ರಚನೆ ಮಾಡೋದು ಒಂದ್ ಕಡೆ ಆದ್ರೆ ಸಾಹಿತ್ಯವನ್ನ ಬದುಕೋದು ಮತ್ತೊಂದು ಕಡೆ. ಆ ಬದುಕನ್ನ ಬದುಕ್ತಾ ಇರುವಂತವ್ರು ಇವತ್ತು ನರೇಂದ್ರ ಸರ್ ಅವರು. ಸಾಹಿತ್ಯಕ್ಕೆ ಎಷ್ಟು ವ್ಯಾಪಕತೆ ಇದೆ ಅಂತಂದ್ರೆ ಇವತ್ತು ನೀವು ನೋಡ್ತಾ ಇದ್ದೀರಾ, ಭಾರತ ಯಾವ ಕ್ಷಣಕ್ಕಾದ್ರೂ ಕೂಡ ಯುದ್ಧಕ್ಕೆ ಸಜ್ಜಾಗುವ ಸ್ಥಿತಿಯಲ್ಲಿದ್ದೇವೆ. ಈಗಾಗ್ಲೇನೆ ಒಂದಷ್ಟು ಅಣುಬಾಂಬುಗಳನ್ನ ಸಿದ್ಧ ಮಾಡಿಟ್ಕೊಂಡಿದ್ದೇನೆ ಅಂತ ಹೇಳಿ ಪಕ್ಕದ ರಾಷ್ಟ್ರ ಹೇಳುವಾಗ ಎಲ್ಲೋ ಒಂದು ಕಡೆ ನಮ್ಮೆಲ್ರಿಗೂ ಆತಂಕ ಸ್ಥಿತಿಯಲ್ಲಿರುವಾಗ ನನ್ಗೆ ಬಹಳ ಮುಖ್ಯ ಒಂದು ಸಾಹಿತ್ಯದ ಸಾಲನ್ನ ಇರಾನ್ ದೇಶದ ರಾಜ ಕೋಟ್ ಮಾಡಿ ನಾನು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಈ ಸಂಘರ್ಷವನ್ನ ನಾವು ಒಂದು ಮಾತುಕತೆಯ ಮೂಲಕ ಅದನ್ನ ಸಮಾಧಾನ ಮಾಡೋಣ ಅಂತೇಳಿ ಹದಿಮೂರನೇ ಶತಮಾನದಲ್ಲಿ ಒಬ್ಬ ಕವಿ ಬರಿತಾನೆ, ಹಾದಿ ಶಿರಾಜಿ ಅಂತ ಹೇಳಿ ಬರ್ದಿರೋ ಒಂದು ಪದ್ಯವನ್ನ ಇರಾನ್ ರಾಜ ಕೋಟ್ ಮಾಡಿ ಇವತ್ತು ಭಾರತಕ್ಕೆ ಹೇಳ್ತಾ ಇದ್ದಾರೆ. ಆ ಸಾಲು ಯಾವುದು ಅಂತಂದ್ರೆ, ಮಾನವರು ಇಡೀ ಜಗತ್ತಿನ ಸದಸ್ಯರು, ಒಬ್ಬ ಸದಸ್ಯನಿಗೆ ನೋವುಂಟು ಮಾಡಿದರೆ ಇತರ ಸದಸ್ಯರಿಗೆ ಆತಂಕ ಉಳಿಯುತ್ತದೆ ಅಂತೇಳಿ ಹದಿಮೂರನೇ ಶತಮಾನದ ಆ ಕವಿ ಬರೆದ ಸಾಲನ್ನ ಇರಾನ್ ರಾಜ ಅದನ್ನ ಇಡೀ ಜಗತ್ತಿಗೆ ಹೇಳ್ತಾ ಇದ್ದಾರೆ. ನನ್ಗೆ ಯಾಕೆ ಈ ಸಾಲು ಬಹಳ ಮುಖ್ಯ ಆಗುತ್ತೆ ಅಂತಂದ್ರೆ, ಕವಿಯ ಸಾಲಿಗೆ, ಹದಿಮೂರನೇ ಶತಮಾನದ ಕವಿಯ ಸಾಲಿಗೆ ಇವತ್ತು ಈ ಶಕ್ತಿ ಇದೆ ಅಂತಂದ್ರೆ, ಸಾಹಿತ್ಯದ ಶಕ್ತಿ ಇಡೀ ಜಗತ್ತನ್ನ ಒಳಗೊಳ್ಳುವಂತ ಶಕ್ತಿ, ಇಡೀ ಜಗತ್ತನ್ನ ಒಂದುಗೂಡಿಸುವ ಶಕ್ತಿ. ಆ ಶಕ್ತಿಯ ಭಾಗವಾಗಿಯೇ ನಮಗೆ ಇವತ್ತು ತೇಜಸ್ವಿ ಕಾಣ್ತಾ ಇದ್ದಾರೆ, ಕುವೆಂಪು ಕಾಣ್ತಾ ಇದ್ದಾರೆ. ಕುವೆಂಪು, ತೇಜಸ್ವಿ ಮತ್ತು ಇಡೀ ಸಾಹಿತ್ಯದ ಒಳಗಡೆ ಜಗತ್ತನ್ನ ಒಂದುಗೂಡಿಸುವಂತಹದ್ದು. ಅದನ್ನ ನಾವು ಪಂಪನ ಕಾವ್ಯಗಳಲ್ಲಿ, ಆ ರತ್ನಾಕರವರ್ಣಿಯ ಕಾವ್ಯಗಳಲ್ಲಿ ಮತ್ತು ರಾಮಾಯಣದ ರಾಮನ ಕಥೆಯಲ್ಲೂ ಕೂಡ ಅದನ್ನೇ ನೋಡಿದ್ದು. ಕುಟುಂಬವನ್ನ ಒಡೆಯುವಂತಹದ್ದಲ್ಲ, ದೇಶವನ್ನ ಒಡೆಯೋದಲ್ಲ, ತ್ಯಾಗ ಅನ್ನುವಂಥದ್ದನ್ನ ಶ್ರೇಷ್ಠ ಧರ್ಮ ಅಂತ ಪಾಲಿಸ್ಕೊಂಡ್ ಬಂದಿದ್ದು ಇಡೀ ಕನ್ನಡ ಸಾಹಿತ್ಯ. ಆ ಕನ್ನಡ ಸಾಹಿತ್ಯವನ್ನ ಇವತ್ತು ನಾವು ಬೆಂಗಳೂರಂತ ನಗರಗಳಲ್ಲಿ ಮತ್ತಷ್ಟು ಪ್ರಚಾರ ಮಾಡುವ ಅಗತ್ಯ ಇದೆ. ಸಾಹಿತ್ಯಕ್ಕೆ ಮನಸ್ಸುಗಳನ್ನ ಕಟ್ಟುವ ಇವತ್ತು ಅದನ್ನ ಬಹಳ ಅರ್ಥಪೂರ್ಣವಾಗಿ ಹಂಪನವ್ರು ಹೇಳುದು, ಇದು ಉಸಿರ್ದಾಣ ಅಂತ ಹೇಳಿ. ಇವತ್ತು ದೆಹಲಿ ಅಂತ ನಗರಗಳಲ್ಲಿ ಆಕ್ಸಿಜನ್ ಕೊಂಡ್ಕೊಳ್ಳೋ ಸ್ಥಿತಿಯಲ್ಲಿ ಬಂದಿದೆ. ಆದ್ರೆ ನಾವಿವತ್ತು ಒಂದು ಕೃತಕವಾದಂತ ವಾತಾವರಣದಿಂದ ನೈಸರ್ಗಿಕವಾದ ವಾತಾವರಣದಲ್ಲಿ ಇರೋದಕ್ಕೆ ಈ ವೇದಿಕೆ ಒಂದು ಕಾರಣ ಆಗಿದೆ. ನಾವು ತೇಜಸ್ವಿಯನ್ನ ಒಂದು ಗ್ಯಾಲರಿಯ ಒಳಗಡೆ ನೋಡುವಂತಹದ್ದು, ನಾನು ಅದನ್ನ ಹೇಳಿದೆ, ಇವತ್ತಿಗೆ ಇದಕ್ಕೆ ಒಂದು ಕ ಬೆಲೆ ನಿಜವಾಗೂ ಗೊತ್ತಿಲ್ಲ. ಆದ್ರೆ ಮುಂದಿನ ಒಂದು ಕಾಲದಲ್ಲಿ ಇವೆಲ್ಲವೂ ಕೂಡ ಒಂದು ಜಾಗತಿಕ ತಾಣಗಳಾಗ್ತವೆ, ಜಾಗತಿಕ ಚಿಂತನೆಯ ಅಂಶಗಳಾಗಿ ಇವೆಲ್ಲವೂ ಕೂಡ ಪರಿಗಣಿತ ಆಗುತ್ತೆ. ಇವತ್ತು ಕುವೆಂಪು ನೋಡ್ಬೇಕು ಅಂತ ಹೇಳಿ ಬೇರೆ ಬೇರೆ ಕಡೆಯಿಂದ ನಮ್ಮ ಅಧ್ಯಯನ ಸಂಸ್ಥೆಗೆ ಬರುವಂತ ಮಕ್ಕಳು, ವಿದ್ಯಾ ವಿದ್ಯಾರ್ಥಿಗಳು, ಗಣ್ಯರ ಸಂಖ್ಯೆ ಜಾಸ್ತಿ ಆಗಿದೆ. ಇದನ್ನೆಲ್ಲ ನೋಡಿದಾಗ ನಮ್ಗೆ ಅನ್ಸುವಂತಹದ್ದು ಈ ಸಾಹಿತ್ಯ ಎಷ್ಟು ಮಟ್ಟಿಗೆ ಜಾಗತಿಕವಾಗಿ ನಮ್ಮ ಕನ್ನಡವನ್ನ ಮತ್ತು ಕರ್ನಾಟಕವನ್ನ ಬೆಳೆಸ್ತಾ ಇದೆ ಅಂತ ಹೇಳಿ. ಆ ಕನ್ನಡ ಕರ್ನಾಟಕದ ಒಂದು ಭಾಗವಾಗಿಯೇ ಇವತ್ತು ಬಾರಿಸು ಕನ್ನಡ ಡಿಮ್ ಡಿಮವನ್ನ ನಾವು ಎಲ್ಲಾ ಕಡೆ ಇವತ್ತು ಬಾರಿಸ್ಬೇಕಾಗಿದೆ, ಎಲ್ಲಾ ಕಡೆಯೂ ನಾವು ಕನ್ನಡವನ್ನ ಕಟ್ಟಬೇಕಾಗಿದೆ. ಅದರ ಭಾಗವಾಗಿ ಇವತ್ತು ನಾವು ಬೆಂಗಳೂರಿನ ಈ ತರದ ಒಂದು ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ನಮ್ಮ ಅಧ್ಯಯನ ಸಂಸ್ಥೆ ಇಲ್ಲಿ ಒಂದು ಬೆಂಗಳೂರು ಮೈಸೂರಿನ ನಡುವೆ ಒಂದು ಕೊಂಡಿಯಾಗಿ ಈ ಸಾಹಿತ್ಯವನ್ನ ಬೆಳೆಸುವ ಕೆಲಸವನ್ನ ಮಾಡ್ತಾ ಇದೆ. ನಮ್ಮ ಕುಲಪತಿಗಳು ಇದನ್ನ ಮುಂದುವರ್ಸೋದಕ್ಕೆ ಅವಕಾಶವನ್ನ ಕೊಟ್ಟು ಒಪ್ಪಿಗೆಯನ್ನು ಈಗಾಗ್ಲೇನೆ ಸೂಚನೆ ಕೊಟ್ಟಿದ್ದಾರೆ. ನಾವು ಮತ್ತೆ ಮತ್ತೆ ಇಲ್ಲಿ ಕಾರ್ಯಕ್ರಮವನ್ನ ಮಾಡುವ ಮೂಲಕ ನಮ್ಮ ಕನ್ನಡ ಅಧ್ಯಯನ ಸಂಸ್ಥೆಯನ್ನ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಭಾಗವಾಗಿ ಈ ಅಧ್ಯಯನ ಕೇಂದ್ರವನ್ನ ನಾವು ಭಾವಿಸ್ಕೊಳ್ತಾ ಕೆಲಸ ಮಾಡ್ತಾ ಹೋಗ್ತೇವೆ. ಇದಕ್ಕೆ ಎಲ್ಲರ ಸ್ಫೂರ್ತಿ ಮತ್ತು ಬಹಳ ಮುಖ್ಯವಾಗಿ ಶಿವಾರೆಡ್ಡಿಯವರು ಶಿವಾರೆಡ್ಡಿಯವರು ತೆರೆಮರೆಯಲ್ಲಿ ನಿಂತುಕೊಂಡು ಎಲ್ಲವನ್ನ ಆಡಿಸುವಂತಹ ದೊಡ್ಡ ಶಕ್ತಿವಂತರು. ನಮ್ಗೆ ಕುವೆಂಪು ಗ್ಯಾಲರಿಯನ್ನ ಮಾಡ್ಬೇಕು ಅನ್ನುವ ಒಂದು ಸಣ್ಣ ಒಂದು ನಮ್ಮ ಸಂಕಲ್ಪವನ್ನ ಕೇಳಿ ಅವರು ನಮ್ಗೆ ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನ ಹೇಳ್ಬಾರ್ದು ಅಂತಾನೆ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಗೆ ಹೇಳ್ದಲೇ ಇದ್ರೆ ಅದು ನಮ್ಗೆ ಸಮಾಧಾನ ಆಗೋದಿಲ್ಲ. ನಮ್ಮ ಅಧ್ಯಯನ ಸಂಸ್ಥೆ ಇಡೀ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ಒಂದು ದೊಡ್ಡ ಶಕ್ತಿ ಕೇಂದ್ರವಾಗಿ ಎಷ್ಟೋ ಹೊರಗಡೆ ಇವತ್ತು ಚರ್ಚೆಗಳು ಶುರುವಾಗಿದೆ. ಅಧ್ಯಯನ ಸಂಸ್ಥೆಯಲ್ಲಿ ಕೆಲಸಗಳು ಆಗ್ತಾ ಇಲ್ಲ, ನಿಂತೋಗಿದೆ ಅಂತ ಭಾವಿಸ್ಕೊಂಡ ಸಂದರ್ಭದಲ್ಲಿ ಮತ್ತೆ ಕೆಲಸಗಳು ಶುರುವಾಗಿದೆ ಅಂತ ಹೇಳಿ ಎಲ್ರು ಎಲ್ಲೋದ್ರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತು ಅಧ್ಯಯನ ಸಂಸ್ಥೆಗೆ ಬಂದು ಆ ಗ್ಯಾಲರಿಗಳ ಕೆಲಸವನ್ನ, ಅಲ್ಲಿ ನಡೀತಾ ಇರುವಂತಹ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರೋದಕ್ಕೆ ಇದಕ್ಕೆಲ್ಲದಕ್ಕೂ ದೊಡ್ಡ ಸ್ಫೂರ್ತಿಯಾಗಿ ನಮ್ಗೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ಕುಲಪತಿಗಳು. ಅವರ ಸಹಕಾರ ಇಲ್ಲದೆ ಇದ್ರೆ ಖಂಡಿತ ನಾವಿಷ್ಟು ಕೆಲಸ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಇರ್ತಾ ಇರ್ಲಿಲ್ಲ. ನಾವು ದಾನವನ್ನ ತರ್ತೇವೆ ಅಂದಾಗ್ಲೂ ಕೂಡ ಅದನ್ನ ಪಡ್ಕೊಳ್ಳೋದಕ್ಕೆ ನಮ್ಗೊಂದು ಅನುಮತಿಯನ್ನ ಕೊಟ್ಟು, ಆಯ್ತು ನೀವ್ ಏನ್ ಬೇಕಾದ್ರೂ ಕೆಲಸ ಮಾಡಿ ಅಂತ ಹೇಳಿದ್ರು. ಸತತವಾಗಿ ಒಂಬತ್ತು ತಿಂಗಳ ಕಾಲ ಅಧ್ಯಯನ ಸಂಸ್ಥೆಯನ್ನ ಒಂದು ಶಕ್ತಿಶಾಲಿ ಸಂಸ್ಥೆಯಾಗಿ ಬೆಳೆಸೋದಕ್ಕೆ ನಮ್ಗೆ ಸಾಧ್ಯ ಆಗಿದೆ. ಎಲ್ಲಿ ಸಮಸ್ಯೆಗಳಿದ್ರು ಕೂಡ ಅಧ್ಯಯನ ಸಂಸ್ಥೆಯಲ್ಲಿ ಯಾವ ಸಮಸ್ಯೆಗಳು ಇಲ್ಲ. ಅಷ್ಟು ಸದೃಢವಾಗಿ ಇವತ್ತು ಸಂಸ್ಥೆ ಬೆಳೆದಿದೆ ಮತ್ತು ಚರ್ಚೆಗಳಾಗ್ತಾ ಇದೆ. ಬೌದ್ಧಿಕವಾಗಿಯೂ ಕೂಡ ನಮ್ಮ ಅಧ್ಯಾಪಕರು, ಪ್ರಾಧ್ಯಾಪಕರು, ಸಂಶೋಧಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸತತವಾದ ಭಾಗವಹಿಸುವಿಕೆ ಇದೆ. ಅದರ ಮುಂದುವರಿಕೆಯಾಗಿ ಇವತ್ತು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿರೋದನ್ನ ನಾವು ನೋಡ್ತಾ ಇದ್ದೇವೆ. ಇದಕ್ಕೆ ಇನ್ನೂ ಕೂಡ ಮುಂದೆ ಈ ತರದ ಪ್ರೋತ್ಸಾಹ ಎಲ್ಲರಿಂದ ಸಿಗುತ್ತೆ. ಮತ್ತು ನಾವು ಈ ಕನ್ನಡ ಕಟ್ಟುವ ಕೆಲಸಕ್ಕೆ ಆ ಪ್ರವಾಹ ಇನ್ನೂ ಜಾಸ್ತಿ ಆಗಿದೆ ಸರ್. ಅವತ್ತು ನಿಮ್ಮ ಪ್ರವಾಹ ಇಪ್ಪತ್ತು ಸಂಖ್ಯೆ ಇತ್ತು, ಇವತ್ತು ನಮ್ಮಲ್ಲಿ ಎಂಬತ್ತು ಸಂಖ್ಯೆಯಲ್ಲಿ ಪ್ರವಾಹ ಬಂದಿದೆ. ಈ ಪ್ರವಾಹ ಇನ್ನೂ ಚೆನ್ನಾಗಿ ಕನ್ನಡವನ್ನ ಕಟ್ಟುತ್ತೆ ಅನ್ನುವಂತಹ ಎಲ್ಲರ ಪರವಾಗಿ ನಾನು ಭರವಸೆಯನ್ನ ಕೊಡ್ತಾ ನನಗೆ ಈ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.